ಮೊನ್ನೆ ಗೋಲ್ಡ್ ಸುರೇಶ್ ಅವರು ಒಂದು ಮಾತು ಹೇಳಿದ್ರಿ, ಹನುಮಂತ ಜಳಕ ಮಾಡಲ್ಲ, ಭಾಳ ಕ್ಲೀನ್ ಇರಲ್ಲ ಅಂತಂದು. ಸರ ನಾನು ಹೇಳ್ತೇನೆ, ಭಗವಂತ ಒಂದು ಮಾತು ಹೇಳ್ಯಾನ್ರಿ, ಹೌದಾ? ಆತ್ಮ ಶುದ್ಧ ಭಾವ ಅಂತಂದು, ಹೌದಾ? ಈಗ ನಾವು ಮೇಲೆ ಚರ್ಮ ತೊಗೊಂತಾರೆ, ಒಳಗಲ್ ಕರ್ಮ ತೊಗೊಳಕ್ ಆಕತ್ರಿ? ಹಾಂ, ಅವರು ಒಳಗೆ ಕರ್ಮ ಆದವ್ರು ಡೈಲಿ ಜಳಕ ಮಾಡ್ತಾರೆ. ಇವಂದು ಆತ್ಮ ಶುದ್ಧ ಐತ್ರಿ, ಅದಕ್ಕೆ ಇವ ಜಳಕ ಮಾಡಲ್ಲ ರೀ. ಆತ್ಮ ಶುದ್ಧ ಭಾವ ಅಂತಂದು ಭಗವಂತ ಹೇಳಿದಾನೆ ರೀ, ಹೌದಾ? ಈಗ ಮ್ಯಾಗಿನ ಮೈ ತೊಗೊಂಡು ನಮ್ಮ ಒಳಗಲ್ ಕರ್ಮ ಹೊರ್ಟೋಕತ್ತೇನು ರೀ. ಈಗ ಮ್ಯಾಲೆ ತಣ್ಣಿ ನೀರು ಹಾಕೊಂಡ್ಬಿಡ್ತೀವಿ, ಒಳಗಲ್ದು ಮೈಯೆಲ್ಲ ಹರಿದು ಹೋಕತ್ರಿ ರೀ. ಮ್ಯಾಗಲ್ ಒಳಗಲ್ದು ಕರ್ಮ ಹೋಕತ್ತೇನು ರೀ? ಕರ್ಮ ಹೋಗೋದಿಲ್ಲ. ಅದಕ್ಕೆ ಆ ಥರ ಕರ್ಮ ಇದ್ದವರು ಡೈಲಿ ಜಳಕ ಮಾಡೋದಾಗಲಿ ಸ್ನಾನ ಮಾಡೋದಾಗಲಿ ಮಾಡ್ತಾರೆ. ಅದಕ್ಕೆ ಹನುಮಂತನ ಬಗ್ಗೆ ಯಾರು ಜಳಕ ಮಾಡಿ ಅಂತ ಯಾಕೆ, ಅವ್ನು ಆತ್ಮ ಶುದ್ಧ ಐತ್ರಿ, ಯಾರಿಗೆ ಏನು ಅನ್ನಲ್ಲ ರೀ. ಅವ ಆತ್ಮ ಶುದ್ಧ ಇರಕ್ಕೆ ಆತ್ಮ ಶುದ್ಧ ಭಾವ ಅಂತ ಭಗವಂತ ಹೇಳ್ಯಾನ ರೀ. ಅದಕ್ಕೆ ಆ ಥರ ಅವ್ನಿಗೆ ಟೀಕೆ ಮಾಡೋದಾಗಲಿ, ಆ ಥರ ಅಸಹ್ಯ ಮಾಡೋದಾಗಲಿ, ದಯವಿಟ್ಟು ಬಿಗ್ ಬಾಸ್ನಲ್ಲಾಗಲಿ ಕನ್ನಡಿಗರಲ್ಲಿ ಯಾರು ಆ ಥರ ಮಾಡಬಾರ್ದು ಅಂತ ನಾನು ಕೇಳ್ಕೊತೇನೆ ನೋಡಿ.
ಆ ಥರ ಅವಕಾಶ ಇಲ್ಲರಿ ಅಲ್ಲಿ. ಅವ್ರಿಗೆ ಅಸಹ್ಯ ಮಾಡ್ಬೇಕನ್ನೋ ಅವಕಾಶ ಇಲ್ಲ. ಯಾಕಂದ್ರೆ kiccha sudeep ಬರೋದ ಉದ್ದೇಶಕ್ಕೋಸ್ಕರ.
ಅದ್ರಲ್ಲಿ ಮೊನ್ನೆ ಟೀಕೆ ಮಾಡಿದ್ರು ಅವನಿಗೆ, ನೀವು ಜಳಕ ಮಾಡೋದಿಲ್ಲ, ನೀನು ಆ ಥರ ಮಾಡೋದಿಲ್ಲ, ನೀನು ಊಸೆಲ್ಲ ಕೊಡ್ಕೊಂತ ಹೋಗ್ತೀಯ ಅಂತ.
ಹ್ಞೂ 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 ಹ್ಞೂ
ಅದು ಊಸು ಕೊಡೋದು ಅಂದ್ರೆ ಸರ, ಅದನ್ನ ಬಿಗಿ ಹಿಡಿದ್ರೆ ಮನುಷ್ಯಗೆ ಹಾರ್ಟಿಗೆ ಪ್ರಾಬ್ಲಮ್ ಐತ್ರಿ, ಹೌದಾ?
ಹ್ಞೂ ಹ್ಞೂ
ಆ ಥರ ಹಾರ್ಟಿಗೆ ಪ್ರಾಬ್ಲಮ್ ಅದು ಮಾಮೂಲಿ ನಾರ್ಮಲ್ ರೀ. ಸೈಡ್ ನಮ್ಮ ಕೈ ಹಳ್ಳಿ ಜನದಲ್ಲೆಲ್ಲ ನಾರ್ಮಲ್ ರೀ ಅದು, ಹೌದಾ?
ಅದು ಗೊತ್ತಾಗ್ತದೆ. ಹಾಂ. ಹ್ಞೂ ಹ್ಞೂ
ಆ ಥರ ಅದು ಕಾಮಿಡಿ ಮಾಡೋದು ಬಿಟ್ಟು ಅದು ಒಂದು ಸ್ವಲ್ಪ ಆಟದಲ್ಲಿ ಸೀರಿಯಸ್ನೆಸ್ ಅನ್ನೋದು ಇರ್ಬೇಕು ರೀ. ಆ ಥರ ಇರೋದು ಆ ಥರನ ಅದಾನ ರೀ ಅವನು.
ಆದ್ರೆ ಜನ ಅಂತ ತಪ್ಪು ತಿಳ್ಕೊಳ.
ಜನ ಅಂತ ತಪ್ಪು ತಿಳ್ಕೊಂತಾರೆ, ಇವ ಈ ಥರ ಎಲ್ಲ ಮಾಡ್ತಾನಲ್ಲ, ಇದು ಏನು ಬಿಗ್ ಬಾಸ್ ಹೋಗಿದ್ದು ಈ ಥರ ಆಗೈತಿ ಅಂತಂದು ಜನ ಕಮೆಂಟ್ಸ್ ಹಾಕಾರ ಸರ.
ಹ್ಞೂ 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 ಹ್ಞೂ
ಇದು ನಮ್ಮದು ಮೈರಿದು, ಇಲ್ಲಿ ಕೆಸ್ರು ಮೆತ್ಕೊಂಡ್ ಇರ್ತದೆ ರೀ, ಇದನ್ನ ವರ್ಷ ಅಂದ್ರೆ ಹೋಗಿ ಬಿಡ್ತೈತೆ ರೀ. ಅದನ್ನೆಲ್ಲ ನಾವು ಮೈಗೆ ಹಚ್ಕೋಬಾರ್ದು ರೀ. ಯಾಕಂದ್ರೆ ನಮ್ಮ ಮನಸ್ಸು ನಮ್ಮ ಆತ್ಮ ಶುದ್ಧ ಇರ್ಬೇಕು ರೀ.
ಹ್ಞೂ ಹ್ಞೂ
ಆ ಥರ ಶುದ್ಧ ಐತ್ರಿ, ಕನ್ನಡಿಗರ ಆಶೀರ್ವಾದನ ಐತ್ರಿ. 100ಕ್ಕೆ 100% ಸೂರ್ಯ ಹುಟ್ಟೋದು ಎಷ್ಟು ಸತ್ಯ ಅನ್ರಿ, ಬಿಗ್ ಬಾಸ್ನಲ್ಲಿ ಹನುಮಂತ ಆರಿಸಿ ಬರೋದು ಅಷ್ಟೇ ಸತ್ಯ ನೋಡಿರಿ.
ನೋಡೋಣ, ನಿಮ್ಮ ಅನಿಸಿಕೆ ಪ್ರಕಾರ ಹನುಮಂತ ಗೆಲ್ಲಿ ಅನ್ನೋದು ನಮ್ಮ ಆಸೆ.